ಕಿತ್ತೂರು ಬಿಜೆಪಿ ಘಟಕದಲ್ಲಿ ಭುಗಿಲೆದ್ದ ಭಿನ್ನಮತದ ಬಗ್ಗೆ ಸಂಸದ ಕಾಗೇರಿ ಏನಂದ್ರು? ಕ್ರಾಂತಿನೆಲ ಕಿತ್ತೂರಿನಲ್ಲಿ ವೀರರಾಣಿ ಚೆನ್ನಮ್ಮ ಅವರ ಇನ್ನೂರ ಒಂದನೇ ವಿಜಯೋತ್ಸವದ ಸಂಭ್ರಮ. ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡ ಉತ್ತರ ಕನ್ನಡ ಲೋಕಸಭಾ ಸಂಸದ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಅವರ ಜೊತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕರಾದ ಬಸವರಾಜ್ ಅವರು ಮುಕ್ತವಾಗಿ ಸಂವಾದ ನಡೆಸಿ ಇನ್ನೂರ ಒಂದನೇ ಕಿತ್ತೂರು ಉತ್ಸವ, ಬೆಳಗಾವಿ ಕಿತ್ತೂರು ಧಾರವಾಡ ರೈಲ್ವೆ ಯೋಜನೆ ವಿಳಂಬ, ಕಿತ್ತೂರು ಬಿಜೆಪಿ ಘಟಕದಲ್ಲಿ ಭುಗಿಲೆದ್ದ ಅಸಮಾಧಾನ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಆರ್ ವಿ ದೇಶಪಾಂಡೆಗೆ ಮಂತ್ರಿಗಿರಿ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ಎಲ್ಲ ಒಂದ್ ರೀತಿ ಕಿತ್ತೂರಿನಲ್ಲಿ ಒಂದ್ ರೀತಿ ಎರಡ್ನೂರನೇ ಒಂದನೇ ಆ, ವಿಜಯೋತ್ಸವ. ವಿಶೇಷವಾಗಿ ಆ ಇಂಥ ಸಂದರ್ಭದಲ್ಲಿ ಮಾನ್ಯ ಕೆನರಾ ಕ್ಷೇತ್ರದ ಶಾಸಕ ಆ, ಸಂಸದರು ಆಗಿರ್ತಕ್ಕಂಥ ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಾಹೇಬರು ಸಹ ಭಾಗವಹಿಸಿದ್ದಾರೆ. ಸರ್ ನಮಸ್ತೆ. ಕ್ರಾಂತಿ ನೆಲ ಕಿತ್ತೂರಿನಲ್ಲಿ ಈ ಬಾರಿ ಒಂದ್ ರೀತಿ ಎರಡ್ನೂರನೇ ಒಂದನೇ ವಿಜಯೋತ್ಸವದ ಸಂಭ್ರಮ.
ಕಿತ್ತೂರು ರಾಣಿ ಚೆನ್ನಮ್ಮ ಅವರ ವಿಜಯೋತ್ಸವದ ಈ ಸಂಭ್ರಮದಲ್ಲಿ ಕಿತ್ತೂರಿನ ಜನತೆಗೆ, ನಾಡಿನ ಜನತೆಗೆ ನನ್ನ ಶುಭವನ್ನ ಕೋರ್ತಾ, ಇಡೀ ನಾಡಿಗೆ ಕಿತ್ತೂರಿನ ಮೂಲಕ ಬಹಳ ಹೆಮ್ಮೆ, ಅಭಿಮಾನ ಪಡುವಂತಹ ವಾತಾವರಣ ನಮ್ಮ ಇತಿಹಾಸದಿಂದ ನಮಗೆ ನಿರ್ಮಾಣ ಆಗಿದೆ. ಕಿತ್ತೂರಿನ ಬಗ್ಗೆ ಈ ಅಭಿಮಾನ ಪಟ್ಕೊಳ್ಳೋದಕ್ಕೆ ಕಾರಣ ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ. ಬ್ರಿಟಿಷರ ವಿರುದ್ಧ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವನ್ನೇ ಪ್ರಾರಂಭಿಸಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಂದಾಗಿ ಕಿತ್ತೂರಿಗೆ ಈ ಕೀರ್ತಿ ಬಂದಿದೆ, ಬೆಳಗಾವಿಗೆ ಈ ಕೀರ್ತಿ ಬಂದಿದೆ, ಕರ್ನಾಟಕಕ್ಕೆ, ನಾಡಿಗೆ ಈ ಕೀರ್ತಿ ಬಂದಿದೆ. ನಾವು ಇವತ್ತಿಗೂ ಸಹ ಅನೇಕ ವಿಷಯಗಳಲ್ಲಿ ಪರಕೀಯ ಮಾನಸಿಕತೆಯನ್ನ ನಾವು ಹೊಂದಿದ್ದೇವೆ. ನಮಗೆ ಸ್ವಾತಂತ್ರ್ಯ ಬಂದು ಏಳು ದಶಕಗಳು ದಾಟಿದೆ. ಆದಾಗ್ಯೂ ಈ ಪರಕೀಯ ದಾಸ್ಯದ ಮಾನಸಿಕತೆಯಿಂದ ನಾವು ಹೊರಹೋಗುವಂತ ಸಂಕಲ್ಪವನ್ನು ಮಾಡೋಣ. ಸ್ವದೇಶಿಯ ಚಿಂತನೆಯನ್ನ, ಸ್ವದೇಶಿಯ ವಸ್ತುಗಳ ಬಳಕೆಯನ್ನ, ಸ್ವದೇಶಿಮಯವಾದಂಥ ವಾತಾವರಣವನ್ನ ದೇಶದಲ್ಲಿ ನಿರ್ಮಿಸೋದಕ್ಕೆ ನಮಗೆ ರಾಣಿ ಚೆನ್ನಮ್ಮ ಪ್ರೇರಣೆಯಾಗಲಿ, ಸ್ಫೂರ್ತಿಯಾಗಲಿ ಅಂತ ನಾನು ಬಯಸ್ತೇನೆ.
ಸರ್, ಈಗ ವಿಶೇಷವಾಗಿ ಆ, ಪುರಾತತ್ವ ಇಲಾಖೆಯ ವ್ಯಾಪ್ತಿಯಲ್ಲಿ ಕಿತ್ತೂರು ಸಂಸ್ಥಾನದ ಹಲವಾರು ವಿವಿಧ ಗ್ರಾಮಗಳಲ್ಲಿ ಇದ್ದಾವೆ ಸರ್. ವಿಶೇಷವಾಗಿ ತಮ್ಮ ಅವಧಿಲಾದ್ರೂ ಏನಾದ್ರು ಅವನ್ನ ಆ ಸ್ಮಾರಕಗಳ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಏನಾದ್ರು?
ಕಿತ್ತೂರು ಪ್ರಾಧಿಕಾರವನ್ನ ರಚಿಸಿ ಕಿತ್ತೂರು ಪ್ರಾಧಿಕಾರದಕ್ಕೆ ಬೇಕಾಗಿರುವಂತಹ ಎಲ್ಲಾ ರೀತಿಯ ಸಹಾಯ ಸಹಕಾರವನ್ನ ನಮ್ಮ ನಮ್ಮ ಅಧಿಕಾರ ಅವಧಿಯಲ್ಲಿ ನಾವು ಮಾಡೇ ಇದ್ದೇವೆ. ಕಿತ್ತೂರಿನ ಅಭಿವೃದ್ಧಿಗೆ ಸದಾ ನಾನಂತೂ ಸಂಸದನಾಗಿ ಬದ್ಧವಾಗಿದ್ದೇನೆ.
ಕಿತ್ತೂರಿನ ಜನತೆ ಕಿತ್ತೂರಿನ ಅಭಿವೃದ್ಧಿಯ ದೃಷ್ಟಿಯಿಂದ ಏನೆಲ್ಲ ಬಯಸ್ತಾ ಇದ್ದಾರೋ ಅದನ್ನ ರಾಜ್ಯ ಕೇಂದ್ರ ಸರ್ಕಾರಗಳು ನಾವು ಜೊತೆ ಸೇರಿ ಮಾಡಬೇಕಾಗತ್ತೆ. ನಾನು ಅದನ್ನು ಮಾಡೋದಕ್ಕೆ ಸಂಸದ್ನಾಗಿ ನಾನಂತೂ ನನ್ನ ಸಂಪೂರ್ಣ ಬೆಂಬಲ ಮತ್ತು ಅಗತ್ಯ ಪ್ರಯತ್ನವನ್ನ ನಾನು ಮಾಡ್ತೇನೆ.
ಬೆಳಗಾವಿಯಿಂದ ಒಂದ್ ರೀತಿ ಧಾರವಾಡವರೆಗೂ ಒಂದ್ ರೀತಿ ರೈಲ್ವೆ ಮಾರ್ಗ ಸರ್. ವಿಶೇಷವಾಗಿ ಮೊನ್ನೆ ಒಂದು ಒಂದು ತಿಂಗಳಿಂದ ಒಂದು ಆರೋಪ ಮಾಡಿ ಸರ್ ಜಗದೀಶ್ ಶೆಟ್ಟರ್ ಸಾಹೇಬರು, ಈ ಒಂದು ರೈಲ್ವೆ ಯೋಜನೆಗೆ ಸಂತೋಷ್ ಲಾಡ್ ಅವರು ಸರಿಯಾಗಿ ಸಹಕಾರ ಮಾಡ್ತಾ ಇಲ್ಲ ಅಂತ. ಹಾಗಾಗಿ ವಿಶೇಷವಾಗಿ ಕಿತ್ತೂರು ರೈಲ್ವೆ
ಹುಬ್ಬಳ್ಳಿಯಲ್ಲಿ ಸ್ವಲ್ಪ ಮಟ್ಟಿನ ಸ್ಥಳದ ಸಮಸ್ಯೆ ಆಡಳಿತಾತ್ಮಕವಾಗಿದೆ ಅನ್ನುವಂಥ ಮಾಹಿತಿ ನನಗೂ ಗೊತ್ತಿದೆ. ಶ್ರೀಯುತ ಸೋಮಣ್ಣ ಅವರನ್ನು ಒಳಗೊಂಡಂತೆ ಶ್ರೀಯುತ ಪ್ರಹ್ಲಾದ್ ಜೋಶಿ ಅವರು ಮತ್ತು ಸಂಬಂಧಪಟ್ಟಂತ ಎಲ್ಲ ಹಿರಿಕಿರಿಯ ಅಧಿಕಾರಿಗಳು ಈಗಾಗಲೇ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಮಾತನಾಡಿ ಆ ಆ ಸ್ಥಳವೊಂದಲ್ಲಿ ಇರುವಂತಹ ಅಡಚಣೆಗಳನ್ನೆಲ್ಲ, ತೊಂದರೆ ತೊಡಕುಗಳನ್ನ ದೂರ ಮಾಡಿ ತಕ್ಷಣ ಅದನ್ನ ರೈಲ್ವೆ ಇಲಾಖೆಗೆ ಹಸ್ತಾಂತರಿಸಬೇಕು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಆ ಸ್ಥಳದ ಹಸ್ತಾಂತರವನ್ನ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಎಷ್ಟು ಶೀಘ್ರವಾಗಿ ಮಾಡ್ತದೆಯೋ ಅಷ್ಟು ಬೇಗ ನಾವು ಹುಬ್ಬಳ್ಳಿ ಧಾರವಾಡ ನಮ್ಮ ಕಿತ್ತೂರು ಬೆಳಗಾವಿ ಟ್ರೈನ್ ಅನ್ನ ನಾವು ಮಾಡೋದಕ್ಕೆ ಕೇಂದ್ರ ಸರ್ಕಾರ, ಅಶ್ವಿನಿ ವೈಷ್ಣವ್ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು ಸಿದ್ಧರಿದ್ದಾರೆ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮುಗಿದಿದೆ ಸರ್. ಇಂಥ ಸಂದರ್ಭದಲ್ಲಿ ಕಿತ್ತೂರಿನಲ್ಲಿ ನಿಮ್ಮ ವಿಕ್ರಮ್ ಇನಾಮದಾರ್ ಸ್ಪ ಇದು ಸ್ಪರ್ಧೆ ನಂತರ ಸೋಲಾಗಿರೋ ನಂತರ ಎಲ್ಲೊಂದ್ ಕಡೆ ಬಿಜೆಪಿ ಘಟಕದಲ್ಲಿ ಅಸಮಾಧಾನ ಇದಾಗಿದೆ ಸರ್. ಮಾಜಿ ಬ್ಲಾಕ್ ಅಧ್ಯಕ್ಷ ಆಗಿದ್ದ ಪರವಣ್ಣನವರು ದೊಡ್ಡಗೌಡ್ರೆ ಸೋಲೆ ಕಾರಣ ಅಂತ ಆರೋಪ ಮಾಡಿದ್ದಾರೆ. ಮತ್ತೆ ದೊಡ್ಡಗೌಡರು ಸಹ ಅವ್ರ ಮೇಲೆ ಇದು ಮಾಡ್ತಾ ಇದ್ದಾರೆ. ಈ
ಈ ಬಗ್ಗೆ ನಾನು ಹೆಚ್ಚಿನದೇನನ್ನು ಪ್ರತಿಕ್ರಿಯಿಸಲಾರೆ. ನಾನು ಇದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನ ಪಡೆದು ಸಂಬಂಧಪಟ್ಟವ್ರ ಜೊತೆಗೆ ಚರ್ಚಿಸಿ ಬರೋ ದಿನಗಳಲ್ಲಿ ನಿಮ್ಮ ಜೊತೆಗೆ ಅಗತ್ಯವಿದ್ದರೆ ಮಾಹಿತಿಯನ್ನ ಹಂಚಿಕೊಳ್ತೇನೆ.
ಅಲ್ಲ, ನಿಮ್ದಲ್ಲಿ ಅಸಮಾಧಾನ ಏನಾದ್ರು ನೀವೇನಾದ್ರು ಸಂಧಾನ ಮಾಡ್ತೀರಾ?
ನಮ್ಮ ಪಕ್ಷ ಯಾವುದೇ ರೀತಿಯ ಅಸಮಾಧಾನದ ಸ್ಥಿತಿಯನ್ನ ಎದುರಿಸ್ತಾ ಇಲ್ಲ. ಪಕ್ಷವಾಗಿ ನಾವೆಲ್ಲ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ರಾಜ್ಯದಲ್ಲಿ ಬಿಜೆ ಬೆಳಗಾಂ ಜಿಲ್ಲೆಯಲ್ಲಿ ಬಿಜೆಪಿ ಕಟ್ಟೋದಕ್ಕೆ, ಕಿತ್ತೂರಿನಲ್ಲಿ ಬಿಜೆಪಿ ಕಟ್ಟೋದಕ್ಕೆ, ರಾಜ್ಯದಲ್ಲಿ ಬಿಜೆಪಿ ಕಟ್ಟೋದಕ್ಕೆ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಾವು ಸದಾ ಅಣಿಯಾಗಿ ನಮ್ಮ ಕೆಲಸವನ್ನ ಮಾಡ್ತಾ ಇದ್ದೇವೆ. ಸಹಕಾರಿ ಕ್ಷೇತ್ರದ ಈ ವಿಷಯದ ಕುರಿತಂತೆ, ಡಿ ಸಿ ಸಿ ಬ್ಯಾಂಕಿನ ವಿಷಯದ ಕುರಿತಂತೆ ತಾವು ಕೇಳಿರುವಂತಹ ಪ್ರಶ್ನೆ ಬಗ್ಗೆ ನಾನು ಸ್ಥಳೀಯವಾಗಿ ಇನ್ನಷ್ಟು ಹೆಚ್ಚು ವಿವರಣೆಗಳನ್ನ, ಮಾಹಿತಿಯನ್ನ ಪಡೆದು ಪ್ರತಿಕ್ರಿಯಿಸ್ತೇನೆ.
ಕೊನೆ ಪ್ರಶ್ನೆ ಸರ್, ಉತ್ತರ ಕನ್ನಡದಲ್ಲಿ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಚೇಂಜ್ ಆಗಿ ಆರ್ ವಿ ದೇಶಪಾಂಡೆ ಅವರು ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದ್ ಕಡೆ ಇದಿದೆ ಸರ್. ಹಾಗಾಗಿ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ.
ಅವರಿಗೆ ಸರ್ಕಾರದ ಆಂತರಿಕ ವಿಷಯ, ಇದಕ್ಕೆ ನಾನೇನ್ ಪ್ರತಿಕ್ರಿಯಿಸೋದಿಲ್ಲ. ಯಾರಾದ್ರೂ ಮಾಡ್ಲಿ, ಏನಾದ್ರೂ ಮಾಡ್ಲಿ, ಅಭಿವೃದ್ಧಿ ಕೆಲಸ ಮಾಡ್ಲಿ, ಜನರ ಸಮಸ್ಯೆ ದೂರ ಮಾಡ್ಲಿ, ದಿನಕ್ಕೊಂದು ಗೊಂದಲ ಮೂಡಿಸೋದು ಕಡಿಮೆ ಆಗ್ಲಿ ಅಷ್ಟೇ.
ವರದಿ ಬಸವರಾಜ್ ರಾಜ, ಉಪಸಂಪಾದಕರು, ಕಿತ್ತೂರು.